ಹಾಯ್ ಫ್ರೆಂಡ್ಸ್, oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಎಲ್ಲಾ ರೀತಿಯ ಸಿದ್ಧತೆಗಳು ಅತ್ಯಂತ ವೇಗದಿಂದ ಸಾಗ್ತಾ ಇದೆ. ಅನೇಕರಿಗೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೂಡ ಬಂದಿದೆ. ಇನ್ನು ಮರ್ಯಾದಾ ಪುರುಷೋತ್ತಮನ ಪೂಜೆಯ ವಿಷಯಕ್ಕೆ ಬಂದ್ರೆ, ರಾಮ ಮಂದಿರದ ಸಾಮಾಜಿಕ ಸಾಮರಸ್ಯದ ಸಂದೇಶವನ್ನ ಇಡೀ ಜಗತ್ತಿಗೆ ನೀಡಲಾಗ್ತಾ ಇದೆ. ರಾಮ ಮಂದಿರಕ್ಕೆ ಆಯ್ಕೆಯಾದ ಇಪ್ಪತ್ನಾಲ್ಕು ಅರ್ಚಕರಲ್ಲಿ ಎರಡು ಪರಿಶಿಷ್ಟ ಜಾತಿ ಮತ್ತು ಒಂದು ಹಿಂದುಳಿದ ವರ್ಗದವರನ್ನ ಸೇರಿಸಲಾಗಿದೆ. ಇದು ಒಂದ್ ರೀತಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನೇ ಉಂಟು ಮಾಡಲಿದೆ ಅಂತ ಮಾತು ಕೇಳಿ ಬರ್ತಾ ಇದೆ. ಇನ್ನು ಆಯ್ಕೆಯಾದ ಅರ್ಚಕರಿಗೆ ತರಬೇತಿ. ಹೌದು, ರಾಮ ಮಂದಿರದ Mahant Mithilesh Nandini Sharan ಮತ್ತು ಮಹಂತ್ ಸತ್ಯನಾರಾಯಣ ದಾಸ್ ಆಯ್ಕೆಯಾದ ಅರ್ಚಕರಿಗೆ ಆಚರಣೆ ಮತ್ತು ಪೌರೋಹಿತ್ಯದ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಜಾತಿ ಪದ್ಧತಿಯಲ್ಲಿನ ಹೊಸ ಬದಲಾವಣೆಗೆ ಮುನ್ನುಡಿಯನ್ನ ಬರೆಯಲಾಗಿದೆ. ಹೌದು, ಯಾಕಂದ್ರೆ ಕೇವಲ ಅರ್ಚಕರೊಂದೇ ಅಲ್ಲ, Ayodhya ರಾಮ ಮಂದಿರದಲ್ಲಿ ನಡೆಯುವಂತಹ Ramlalla ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪ್ರಧಾನಿ Narendra Modi ಸಹ ಭಾಗವಹಿಸಲಿದ್ದಾರೆ. ಪ್ರಧಾನಿ ಮೋದಿ ಅವರು OBC ಅಂದ್ರೆ ಹಿಂದುಳಿದ ವರ್ಗದವರೇ ಆಗಿದ್ದಾರೆ. ಅರ್ಚಕರ ನೇಮಕಾತಿಯಲ್ಲೂ ಕೂಡ SC ಮತ್ತು OBC ವರ್ಗಕ್ಕೆ ಮನ್ನಣೆ ದೊರೆತಿರೋದು ಭಾರತದ ಜಾತಿ ಪದ್ಧತಿಯಲ್ಲಿ ಹೊಸ ಬದಲಾವಣೆಯ ನಾಂದಿಗೆ ಮುನ್ನುಡಿ ಅಂತಾನೆ ಹೇಳಬಹುದಾಗಿದೆ. ಇನ್ನು ಅರ್ಚಕರನ್ನ ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿದ್ದು ಜಾತಿ ಆಧಾರದಲ್ಲಿ ಅಲ್ಲ. ಅಖಿಲ ಭಾರತ ಸಂತ ಸಮಿತಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸ್ವಾಮಿ ಜಿತೇಂದ್ರಾನಂದ ಸರಸ್ವತಿ ಅರ್ಚಕರನ್ನ ಕೇವಲ ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿದೆಯೇ ಹೊರತು ಜಾತಿಯ ಆಧಾರದಲ್ಲಿ ಅಲ್ಲ. ಎರಡು ಪರಿಶಿಷ್ಟ, ಒಂದು ಹಿಂದುಳಿದ ವರ್ಗ ಸೇರಿದಂತೆ ಇಪ್ಪತ್ನಾಲ್ಕು ಅರ್ಚಕರು ಪೂಜೆ ನೆರವೇರಿಸ್ತಾರೆ ಅಂತ ತಿಳಿಸಿದ್ದಾರೆ. ಇನ್ನು ಹರಿಪೂಜೆಗೆ ಜಾತಿ ಮತಗಳಿಲ್ಲ. ಹೌದು, ಸ್ವಾಮಿ ರಮಾನಂದರು ಜಾತಿ ಮತ ಯಾವುದೇ ಇರಲಿ ಹರಿಯನ್ನ ಪೂಜಿಸಿದ್ರೆ ಅದು ಇಲ್ಲವಾಗ್ತದೆ ಅಂತ ಹೇಳಿದ್ದಾರೆ. Rama Mandir ತೀರ್ಥಕ್ಷೇತ್ರ ಟ್ರಸ್ಟ್ ಇಂತಹ ಸಂದೇಶವನ್ನ ಅತ್ಯಂತ ಘನತೆಯಿಂದ ನೀಡಿದೆ. ಎರಡು ಪರಿಶಿಷ್ಟ ಜಾತಿ ಮತ್ತು ಒಂದು ಹಿಂದುಳಿದ ವರ್ಗ ಸೇರಿದಂತೆ ಇಪ್ಪತ್ನಾಲ್ಕು ಅರ್ಚಕರು ರಾಮ ಮಂದಿರದಲ್ಲಿ ಪೂಜೆಯನ್ನು ಸಲ್ಲಿಸಿದ್ದಾರೆ ಅಂತ ತಿಳಿಸಿದ್ದಾರೆ. ಇನ್ನು ಹೇಗಿತ್ತು ಈ ಸಂದರ್ಶನ ಮತ್ತು ಆಯ್ಕೆ ಪ್ರಕ್ರಿಯೆ? Ayodhya ರಾಮ ಮಂದಿರಕ್ಕಾಗಿ ಇಪ್ಪತ್ನಾಲ್ಕು ಅರ್ಚಕರಿಗೆ ಮೂರು ತಿಂಗಳ ತರಬೇತಿಯನ್ನು ನೀಡಲಾಗ್ತಾ ಇದೆ. ಈ ಪುರೋಹಿತರು ಕೂಡ ಗುರುಕುಲ ಸಂಪ್ರದಾಯವನ್ನ ಅನುಸರಿಸ್ತಾ ಇದ್ದಾರೆ. ಈ ನಿಯಮಗಳ ಅಡಿಯಲ್ಲಿ ಹೊರಗಿನವರ ಸಂಪರ್ಕ ಮತ್ತು ಮೊಬೈಲ್ ಫೋನ್ ಬಳಕೆಯನ್ನು ಸಹ ನಿಷೇಧಿಸಲಾಗಿದೆ. ಇನ್ನು ಮೂರು ಸುತ್ತಿನ ಸಂದರ್ಶನದ ನಂತರ ಮೂರು ಸಾವಿರದ ಇನ್ನೂರ ನಲವತ್ತು ಅಭ್ಯರ್ಥಿಗಳ ಪೈಕಿ ಇಪ್ಪತ್ತೈದು ಮಂದಿಯನ್ನ ತರಬೇತಿಗೆ ಆಯ್ಕೆ ಮಾಡಲಾಗಿದೆ. ನಂತರ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕು ಪ್ರಶ್ನೆಗಳನ್ನ ಮುಂದಿಟ್ಟು ಅದಕ್ಕೆ ಸಮರ್ಪಕ ಉತ್ತರ ನೀಡಿದಂತಹ ಇಪ್ಪತ್ನಾಲ್ಕು ಪುರೋಹಿತರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ರಾಮ ಮಾಂಸಾಹಾರಿ. ನ್ಯಾಷನಲಿಸ್ಟ್ Congress ಪಕ್ಷದ ಎನ್ಸಿಪಿ ನಾಯಕ ಜಿತೇಂದ್ರ ಆಹ್ವಾದ್ ಅವರು ಭಗವಾನ್ ರಾಮನು ಮಾಂಸಾಹಾರಿ ಅಂತ ಹೇಳಿಕೆಯನ್ನ ನೀಡಿ ವಿವಾದವನ್ನ ಹುಟ್ಟುಹಾಕಿದ್ರು. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಶ್ರೀ ಆಹ್ವಾದ್ ಭಗವಾನ್ ರಾಮನ ಉದಾಹರಣೆಯನ್ನ ನೀಡುವ ಮೂಲಕ ಎಲ್ಲರನ್ನ ಕೂಡ ಸಸ್ಯಾಹಾರಿಯನ್ನಾಗಿ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಆದ್ರೆ ಭಗವಾನ್ ರಾಮನು ಸಸ್ಯಾಹಾರಿ ಅಲ್ಲ, ಮಾಂಸಾಹಾರಿ. ಎಲ್ಲರೂ ಶ್ರೀರಾಮನನ್ನ ಪೂಜಿಸಿ ಮಾಂಸಾಹಾರ ಸೇವಿಸ್ತೇವೆ. ಹದ್ನಾಲ್ಕು ವರ್ಷಗಳ ಕಾಲ ಕಾಡಿನಲ್ಲಿ ವಾಸ ಮಾಡಿರುವಂತಹ ವ್ಯಕ್ತಿ ಸಸ್ಯಾಹಾರವನ್ನೇ ಹೇಗೆ ತಿನ್ನಲು ಸಾಧ್ಯ? ಕ್ಷತ್ರಿಯರು ಮಾಂಸಾಹಾರಿಗಳು, ಶ್ರೀರಾಮ ಕೂಡ ಕ್ಷತ್ರಿಯರೇ, ಖಂಡಿತವಾಗಿಯೂ ಮಾಂಸಾಹಾರವನ್ನ ಸೇವಿಸಿರ್ತಾನೆ. ಅಷ್ಟೇ ಅಲ್ಲದೆ ತನ್ನ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದು ದೇಶದ ಜನಸಂಖ್ಯೆಯಲ್ಲಿ ಎಂಬತ್ತರಷ್ಟು ಮಾಂಸಾಹಾರಿಗಳೇ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ನಂತರ ಅನೇಕ ಜನರ ಕೆಂಗಣ್ಣಿಗೆ ಗುರಿಯಾದ ಕಾರಣ ಜಿತೇಂದ್ರ ಆಹ್ವಾದ್ ಕೊನೆಗೂ ಕ್ಷಮೆಯನ್ನ ಯಾಚಿಸಿದ್ದಾರೆ. ಆದ್ರೆ ತಾವು ಸಂಶೋಧನೆಯನ್ನ ಮಾಡದೆ ಏನನ್ನ ಕೂಡ ಮಾತನಾಡಿಲ್ಲ ಅಂತ ಅಂದಿದ್ದಾರೆ. ನನ್ನ ಹೇಳಿಕೆಯು ಹಿಂದೂ ಮಹಾಕಾವ್ಯ ರಾಮಾಯಣದಲ್ಲಿ ಉಲ್ಲೇಖವಾಗಿದೆ ಎನ್ನುವ ಮೂಲಕ ತನ್ನ ಹೇಳಿಕೆಗೆ ಈಗಲೂ ಕೂಡ ನಾನು ಬದ್ಧವಾಗಿದ್ದೇನೆ ಎಂಬುದನ್ನ ಪರೋಕ್ಷವಾಗಿ ತಿಳಿಸಿದ್ದಾರೆ.
तब खाते क्या थे राजा राम? और राम क्षत्रिय था, तो क्षत्रिय का खाना ही मांसाहारी होता है।
लेकिन आप कह रहे हैं इसको लेकर कंट्रोवर्सी कहीं ना कहीं होती है, आपको नजर नहीं आ रही क्योंकि राम को मांसाहारी करना।
क्या कंट्रोवर्सी, क्या कंट्रोवर्सी, कंट्रोवर्सी क्या? राम का खाना क्या था? कोई बता देवे कि राम मेथी की भाजी खाता था?
आप अपने कहे पे कायम है बिल्कुल, इसको कभी
अरे बिल्कुल कायम है यार।
बिल्कुल ये है।
आप क्या, आप क्या भारत को शाकाहारी बनाना चाहते हैं क्या? इस देश के अस्सी प्रतिशत लोग आज भी मांसाहारी है, वो राम भक्ति है ना।
ಆದ್ರೆ ಕೆಲವರು ರಾಮ ಸಸ್ಯಾಹಾರಿ ಅಂತ ಅಂದ್ರೆ ಕೆಲವರು ಮಾಂಸಾಹಾರಿ ಅಂತ ತಮ್ಮ ತಮ್ಮದೇ ಆದ ರೀತಿಯಲ್ಲಿ ವಾದವನ್ನ ಮುಂದಿಡ್ತಿದ್ದಾರೆ. ಆದ್ರೆ ಸದ್ಯಕ್ಕೆ ಈ ಚರ್ಚೆ ಬೇಕಾ? ರಾಮನ ಪ್ರಾಣ ಪ್ರತಿಷ್ಠೆ Ayodhya ಯಲ್ಲಿ Rama Mandir ನೆಲೆಯಾಗೋದೊಂದೇ ರಾಮನ ಭಕ್ತರಿಗೆ ಬೇಕಿರೋದು. ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿಸಿ. ಇಂತಹ ಮತ್ತಷ್ಟು ವಿಷಯಕ್ಕಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಹಾಗೆ ಫಾಲೋ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಈ ವರದಿಯನ್ನ ಮುಗಿಸ್ತಾ ಇದ್ದೀನಿ. ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ತಿಳಿಸಿ. ಧನ್ಯವಾದಗಳು.